ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಂಖ್ಯಾ ವಿಶೇಷತೆ. ತುಂಬ ಜನ 48 ದಿನ ಪೂಜೆ ಮಾಡಿ, 108 ಜಪ ಮಾಡಿ, ಅಖಂಡ ಪೂಜೆ ಮಾಡಿ ಅಂತಾರೆ. ಆದರೆ 48 ಯಾಕೆ, 108 ಯಾಕೆ ಅಂತ ಹೇಳೋರು ತುಂಬ ಕಮ್ಮಿ. 48 ಅಂದರೆ 27 + 9 + 12 = 48. 27 ನಕ್ಷತ್ರಗಳು, 9 ಗ್ರಹಗಳು, 12 ರಾಶಿಗಳು. ಹೀಗೆ 27 ನಕ್ಷತ್ರಗಳಿರುವ ದಿನ 12 ರಾಶಿಗಳಿಗೂ ಅಂದರೆ ಮನೆಯ ಎಲ್ಲರಿಗೂ 9 ಗ್ರಹಗಳು ಶುಭವನ್ನುಂಟು ಮಾಡಲಿ ಎಂದು ಇದರ ಅರ್ಥ. 108 ಎಂದರೆ 108 = 60 + 27 + 9 + 12. ಅಖಂಡ ಎಂದರೆ 128 ದಿನ. 128ರಲ್ಲಿ ಅರ್ಧ 64. 64 ಶಿವಶಕ್ತಿ ಪೀಠಗಳು, 64 ದೇವಿ ಶಕ್ತಿ ಪೀಠಗಳು. 64ರಲ್ಲಿ ಅರ್ಧ 32, 32 ಗಣಪತಿಯ ಆಕಾರಗಳು, 32ರ ಅರ್ಧ 16, 16 ಷೋಡಶ ಸಂಸ್ಕಾರಗಳು, 16ರಲ್ಲಿ ಅರ್ಧ 8, 8 ಅಷ್ಟಕಷ್ಟಗಳು ನಿವಾರಣೆ, ಅಷ್ಟೈಶ್ವರ್ಯ ಫಲ, 8ರಲ್ಲಿ ಅರ್ಧ 4, 4 ವೇದಗಳು, 4ರಲ್ಲಿ ಅರ್ಧ 2, ಒಂದು ಸೂರ್ಯ, ಇನ್ನೊಂದು ಚಂದ್ರ, 2ರಲ್ಲಿ ಅರ್ಧ 1, ಅದೇ ನೀನು, ಅದೇ ಆತ್ಮ. ಆ ಆತ್ಮವನ್ನು ಜಾಗೃತಗೊಳಿಸಿ ಪರಮಾತ್ಮನನ್ನು ಒಲಿಸಿಕೊಳ್ಳುವುದೇ ಅಖಂಡ. ಎಷ್ಟು ಅರ್ಥವಿದೆ ಅಲ್ವಾ? ಶುಭವಾಗಲಿ. ತಿಳಿದುಕೊಂಡು ಮಾಡಿದರೆ ಒಳ್ಳೆಯದು ಅಲ್ವಾ? ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.